Guys, welcome to my channel. ಇವತ್ತು ನಾನು ನಿಮಗೊಂದು ಬ್ರೈಡಲ್ ವರ್ಕ್ ತೋರಿಸಿದ್ದೇನೆ. ನೋಡಿ ವರ್ಕ್ ಹೇಗಿದೆ, latest design ವರ್ಕ್ ನೋಡಿ, ನೋಡ್ಬೋದು ಡಿಸೈನ್. ಇದು ಶುಗರ್ ಬೀಡ್ ಮತ್ತು ಪರ್ಲ್ ಯೂಸ್ ಮಾಡಿದ್ದೇವೆ ನಾವು. ಲೈನ್ಸ್ ಡಿಸೈನ್ ಬರುತ್ತೆ ನೋಡಿ. ಕುಂದನ್ ಸ್ಟೋನ್ ಕೂಡ ಆ್ಯಡ್ ಮಾಡಿದ್ದೇವೆ, ವಿತ್ ಪರ್ಲ್ ಆ್ಯಡ್ ಮಾಡಿದ್ದೇವೆ. ಇದು ಎರಡು ಸ್ಲೀವ್ಸ್ ಡಿಸೈನ್ ನೋಡಿ, ಎಷ್ಟು ನೀಟ್ ಆಗಿದೆ ಅಲ್ಲ ವರ್ಕ್. ಇದು ಕೆಳಗಡೆ ಲೈನ್ ನಾವು ಸ್ಟೋನ್ ಚೈನ್ ಆ್ಯಡ್ ಮಾಡಿದ್ದೇವೆ, ಮತ್ತೆ ಕುಂದನ್ ಸ್ಟೋನು, ಪರ್ಲ್, ಮತ್ತೆ ಮೇಲ್ಗಡೆ ಕೂಡ ಸೇಮ್ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದೇವೆ, ಮತ್ತೆ ಲೈನ್ಸ್ ಡಿಸೈನ್ ಮಾಡಿದ್ದೇವೆ. ಇದರ ನೆಕ್ ಡಿಸೈನ್ ನೋಡಿ, ಇದರ ನೆಕ್ ಡಿಸೈನ್ ನೋಡಿ ನಾವು ಶೇಪ್ ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಟ್ಟಿದ್ದೇವೆ. ಯಾಕಂದ್ರೆ aari work ನಾವು ವರ್ಕ್ ಮಾಡುವಾಗ ನೆಕ್ ಶೇಪ್ ಸ್ವಲ್ಪ ಡಿಫ್ರೆಂಟ್ ಇದ್ರೆ ಚೆನ್ನಾಗಿ ಕಾಣುತ್ತೆ ಡಿಸೈನ್ಸ್ ಎಲ್ಲ. ನೋಡಿ, ಇದು ನೆಕ್ ಡಿಸೈನ್ ಬರುತ್ತೆ, ಬ್ಯಾಕ್ ನೆಕ್ ಡಿಸೈನ್. ಇದು ನಾವು starting sugar bead, chain stitch ಮತ್ತು stone chain, two M M bead, antique stone use ಮಾಡಿದ್ದೇವೆ, ಕುಂದನ್ ಸ್ಟೋನ್ ಯೂಸ್ ಮಾಡಿದ್ದೇವೆ. ನೋಡ್ಬೋದು ಶೇಪ್ ಚೆನ್ನಾಗಿದೆ, ನೆಕ್ ಶೇಪ್. ಸೊ ಆದ ಕಾರಣ ವರ್ಕ್ ಕೂಡ ಚೆನ್ನಾಗಿ ಕಾಣುತ್ತೆ. ಇದರ ಫ್ರಂಟ್ ನೆಕ್ ನೋಡಿ, ಇಲ್ಲಿ ಸೇಮ್ ಶೇಪಲ್ಲಿ ನಾವು ಫ್ರಂಟ್ ನೆಕ್ ಕೊಟ್ಟಿದ್ದೇವೆ. ಈ ಡಿಸೈನ್ ಹೇಗೆ ಮಾಡುವುದು ಅಂತ ಇದಕ್ಕಿಂತ ಮುಂಚೆ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೇನೆ, ಅದು ನೋಡೋದವರು ಚೆಕ್ ಮಾಡಿಕೊಳ್ಳಿ. ಈ ಟೈಪ್ ನೀಟ್ ವರ್ಕ್ ಮಾಡ್ಬೋದು. ಇದು ಸ್ಟಿಚ್ ಆದಮೇಲೆ ನಾನೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಡಿಸೈನ್ ಹೇಗಿದೆ, ಚೆನ್ನಾಗಿದೆಯಾ? ಚೆನ್ನಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಬೇರೆ ವಿಡಿಯೋ ಮಾಡಲಿಕ್ಕೆ ಸಪೋರ್ಟ್ ಸಿಗುತ್ತೆ. ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you.